ಈಗ ನನ್ನ ಕ ಕುಟುಂಬದ ಸಹಿತ ಎಲ್ಲ ನನ್ನ ಮೊಮ್ಮಕ್ಕಳು, ನಮ್ಮ ಸಸ್ಯರು ಎಲ್ಲರೂ ಓಟ್ ಹಾಕಿ ಬಂದಿದ್ದೆವು. ಭಾಳ ಚೆನ್ನಾಗ್ಯದ ಟ್ರೆಂಡ್. ನಾನು ಇಷ್ಟು ಹನ್ನೊಂದು ಹನ್ನೆರಡು ಚುನಾವಣೆಗಳು ಮಾಡಿದ್ರೂ ಕೂಡ ಈ ಚುನಾವಣೆ ಅತ್ಯಂತ ಅಂತರ ಇದೆ, ಮೊದಲಿಗತ್ಲೆ ಇಲ್ಲ. ಯಾಕಂದ್ರೆ ಮೊದಲು ನಾವು ಪ್ರಚಾರಕ್ಕೆ ಹೋದಾಗೂ ಸ್ವಲ್ಪ ಅದು ಇದು ಕುಯ್ಯ ಪಯ್ಯ ಇರ್ತಿದ್ದು. ಈ ಸಲ ಏನೇನೂ ಇಲ್ಲ ಅಬ್ಸಲ್ಯೂಟ್ಲಿ. ನಾ ಹೇಳಿನಲ್ಲ ನಿಮ್ಗೆ, ನೀವು ಬರೀ ಟಿಕೆಟ್ ತೊಗೊಂಬರ್ರಿ ಅಜ್ಜ, ನಿಮ್ಗೆ ಆರಾಮಿಲ್ಲ ಅಂದ್ರೆ ನೀವು ಸತ್ರು ನಿಮ್ಗೆ ಊಟ ಹಾಕ್ತೇವೆ ಅಂತ ಹೇಳ್ತಿದ್ರು. ಅದೇ ರೀತಿ ನಡೆದದ ನೋಡಪ್ಪ. ಯಾವ ಯಾವ ಕಿರಿಕಿರಿನೂ ಇಲ್ಲ, ಆರಾಮಾಗಿ ಓಟ್ ಹಾಕ್ತಾರೆ, ಆರಾಮಾಗಿ ನನ್ನ ಗೆಲ್ಲಿಸ್ತಾರೆ ಅನ್ನೋ ವಿಶ್ವಾಸ ನನಗೆ ಹಂಡ್ರೆಡ್ ಪರ್ಸೆಂಟ್ ಅದ.
ಇವತ್ತು ಹದಿನಾಲ್ಕು ಕ್ಷೇತ್ರದಲ್ಲಿ ಮತದಾನ ನಡೀತಾ ಇದೆ, ಎಷ್ಟರಲ್ಲಿ ಬಿಜೆಪಿ ಆಗ್ಬೋದು?
ಹಾಂ, ಅಲ್ಲಪ್ಪ, ಹದಿನಾರರಲ್ಲಿ ಹದಿನಾರು ಆತವ್ರಿ.
ಹದಿನಾಲ್ಕು.
ಹದ್ನ ಅದು ಹದಿನಾಲ್ಕು ಏನದವ, ಹದಿನಾಲ್ಕು ಆಗ್ತವ.
ಹ್ಮ್
ಅದ್ರಲ್ಲಿ ಯಾವುದು ತಪ್ಪುದಿಲ್ಲ. ಯಾಕಂದ್ರೆ ಅದು ಅಲ್ಲೇ ಭಾಳ ದೊಡ್ಡ ಬಿರುಗಾಳಿ ಅದ. ದೇಶದಲ್ಲಿ ಮೋದಿಯವರು ಇರಬೇಕು, ಮೋದಿಯವರಿಂದ ನಮ್ಮ ರಕ್ಷಣೆ ಅದ ಅನ್ನೋದು ಸಾಮಾನ್ಯ ಜನರಿಗೂ ಕೂಡ ಕಲ್ಪನೆಗೆ ಬಂದುಬಿಟ್ಟದ ಈಗ. ಆದ್ರೆ ನಮ್ಗೆ ಎಷ್ಟು ಸೀಟ್ ಅದಾವಲ್ಲ, ಹದಿನಾಲ್ಕು ಹದಿನಾಲ್ಕು ಸೀಟು ಗೆಲ್ಲಿತಾವೆ.
ಈಗ ಮೋದಿ ಗುಜರಾತಲ್ಲಿ ಅಮಿತ್ ಶಾ ಮೋದಿ ಅವರು ಸರದಿ ಸಾಲಿನಲ್ಲಿ ನಿಂತು ಮತದಾನ ಮಾಡಿದರು.
ಹೌದ್ರಿ, ಮತ್ತು ಮಾಡೇಬೇಕಲ್ಲ ಅದು ಸಂವಿಧಾನದಲ್ಲಿ ಕೊಟ್ಟಿರ್ತಕ್ಕಂಥ ನಮ್ಮ
ಅಲ್ಲ, ಈಗ ಪಿ ಎಂ ಗ್ರೀನ್ ಸಚಿವರು ಒಮ್ಮೆ ಡೈರೆಕ್ಟಾಗಿ ಹೋಗಿರ್ತಾರ, ಇವರು ಸಾಲಲ್ಲಿ ನಿಂತರು.
ಸ ನಾವು ನಿತ್ಯ ರೀ, ನಾವಂತೂ ನಿತ್ಯಲ್ಲಪ್ಪ, ನಾವು ಹಾಗೆ ಹೋಗೋಟ್ ಹಾಕಿ ಬಂದಿದ್ದೇವೆ. ಪ್ರಧಾನಮಂತ್ರಿಗಳು ಹಂಗೆ ಅದು ಸೆನ್ಸಸ್ ಹತ್ತಿರೋ ಏನಂತೀರೋ ಆ ಇದು ಅದ ಅವ್ರಿಗೆ.
ಅದು ಮತ್ತೆ ಈ ಸರ್ತಿ
ಹಾಂ
ಕಾಮನ್.
ಈ ಸರ್ತಿ ಎಲೆಕ್ಷನ್ ಭಾಳ ಆರೋಪ ಪ್ರತ್ಯಾರೋಪ ಮೇಲೆ ಹೋಯ್ತ್ರಿ
ನೋಡ್ರಿ, ಪ್ರತ್ಯಾರೋಪ ಆರೋಪ ಅವರು ಹಿತ ಹತಾಶರಾಗ್ಯಾರ. ಕಾಂಗ್ರೆಸ್ನವ್ರಿಗೆ ಎಲ್ಲಿ ಜಾಗ ಇಲ್ಲ ನೋಡ್ರಿ ಇಲ್ಲಿ. ನನ್ನ ನನ್ನ ಕ್ಷೇತ್ರದಾಗಂತೂ ಎಲ್ಲೆಲ್ಲಿ ಜಾಗ ಇಲ್ಲ. ಹತಾಶ ಆಗ್ಲಾರ್ದೆ ಏನು ಮಾಡ್ತಾರೆ? ಅವಿಟ ಬಂಜಾರ ಸಮಾಜದ ಹೋಟಿದ್ದು ಅವು ಸಹಿತ ಕಿತ್ಕೊಂಡು ಹೋಗ್ಬಿಟ್ಟು ಈ ಸಲ ಒತ್ತಾಟೆ ಓಟ್ ಹಾಕ್ಲಕತ್ತಾರ ಅವರು ಕೂಡ ಭಾರತೀಯ ಜನತಾ ಪಕ್ಷ. ಅವ್ರದ್ದು ಅಳು ಹೇಳೋದಲ್ಲ, ಅವ್ರ ಅಳು ಏನಪ್ಪ ಅಂದರೆ ಇದು ಕಾಂಗ್ರೆಸ್ ಪಕ್ ಇದು ಈ Bijapur ಸೀಟ್ Bijapur ಸೀಟು ಇದು ಬಂಜಾರಗಳಿಗೆ ರಿಸರ್ವ್ ಆಗಿತ್ತು. ರಿಸರ್ವೇಷನ್ ಬಂದನಿಂದಲೂ ಬಂಜಾರಗಳೇ ಇದ್ದರು. ಈ ಸಲ ಅದನ್ನು ಕಿತ್ಕೊಂಡು ಕಾಂಗ್ರೆಸ್ನವರು ಒಬ್ಬ ದಲಿತ ಮನುಷ್ಯನ ಕೊಟ್ಟಾರ. ಇವಾಗ ದಲಿತ ಮನುಷ್ಯ ಗೆದ್ದು ಬಂದ್ರ ಕಾಂಗ್ರೆಸ್ನಾಗ ಮುಂದೆ ನಮಗೆ ಸೀಟ್ ಸಿಗೋದಿಲ್ಲ ಅನ್ನೋದು ಭಯ ಈ ಬಂಜಾರ ಸಮಾಜಕ್ಕದ. ಅದಕ್ಕಾಗಿ ಅವರು ಛಿದ್ರ ಆಗ್ಬಿಟ್ಟಾರೆ ಈಗ.
ಇವತ್ತು ತೊಂಬತ್ತೇಳು ಕ್ಷೇತ್ರದಲ್ಲಿ ಮತದಾನ ಆಗ್ತಾ ಇದೆ. ಏನು ಟ್ರೆಂಡ್ ಹೆಂಗಿದೆ? ಹೆಚ್ಚು ಸ್ಥಾನ ಗಳಿಸ್ತೀರಿ ಇವತ್ತು ಇಡೀ ಇಡೀ ದೇಶದಲ್ಲಿ ತೊಂಬತ್ತೇಳು ಕ್ಷೇತ್ರದಲ್ಲಿ ಈ ಹಂತದಲ್ಲಿ
ಯಾವದ್ರಿ ಇಲ್ಲಿದ? ಅಲ್ಲಪ್ಪ, ನಾನು ತೊಂಬತ್ತು ಹೇಳ ಇಲ್ಲೇ ಒದ್ದಾಡಿ ನೀನು ತೊಂಬತ್ತು ಕೇಳ್ತಿ ಹತ್ರ ನಾ ಏನು ಹೇಳೋಕ್ಕಾಗ್ತದೆ ಹೇಳಿ ನೋಡಿ. ನಾನು ಪಕ್ಷದ ಅಧ್ಯಕ್ಷ ಅಥವಾ ಲೀಡ್ರ.
ಸರ್.
ಎಷ್ಟು ಎಷ್ಟು ಮತಗಳ ಅಂತರದಿಂದ ಗೆಲ್ತೀರಿ?
ಲಿಂಗ್
ಮೂರು ಸಾವಿರ ಮೂರು ಮೂರು ಲಕ್ಷ
ಸರ್, ಲಿಂಗಾಯತರು.
ಲಕ್ಷಕ್ಕಿಂತ ಹೆಚ್ಚು ಗೆಲ್ತೀರಿ.
ಹೆಚ್ಚು ಅನ್ನಂಗಿಲ್ಲ.
ಹ್ಮ್
ಒಂದೇ ಸೈಡ್ ರೀ, ಲಿಂಗಾಯತರು ಅಪ್ಪರ್ ಕಾಸ್ಟ್ ಜನ ಇದ್ರೆ ಒಂದೇ ಸೈಡ್. ಯಾರು ಪಂಚಮಸಾಲೆ ಇರಲಿ, ರಡ್ಡ್ಯಾರ್ ಇರಲಿ, ಗಾಣಿಗರು ಇರಲಿ, ಯಾರೇ ಇರಲಿ, ಆಮೇಲೆ ಶೆಟ್ರ್ ಇರಲಿ, ಒಟ್ಟು ಮುತ್ಯನ side.
ಮುತ್ತಿನ sir, ಮುತ್ತಿನ side. Yes sir, thank you.
Thank you very much.
ಒಂದೇ ನಿಮಿಷ.